ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಆದೀಶ್ವರ್ ನಡುವೆ ಬಿಗ್ ಚಾಲೆಂಜ್ ಆಗ್ತದೆ. ಹಾಗಾದರೆ ಇಲ್ಲಿ ಆದೀಶ್ವರ್ ಸ್ವೀಕರಿಸಿದ ಸವಾಲನ್ನು ಗೆಲ್ತಾರ. ಈ ಒಂದು ಸವಾಲನ್ನು ಗೆಲ್ಲುವ ಸಮಯದಲ್ಲಿ ಆದಿ ಮತ್ತು ಭಾಗ್ಯ ನಡುವೆ ಲವ್ ಶುರು ಆಗೇ ಬಿಡುತ್ತೆ. ಕೊನೆಗೂ ಇಲ್ಲಿ ತಾಂಡವ ಆದೇಶ್ವರ್ ಬ್ರೋ ಮೇಲೆ ನಿಜವಾಗ್ಲೂ ಹೊಟ್ಟೆ ಕಿಚ್ಚಿನ ಮಟ್ಟೆ ಕೋಳಿ ಆಗ್ತಾರ, ಏನಾಗ್ಬೋದು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೇಶ್ವರ್ ಇಡೀ ಕುಟುಂಬ ಭಾಗ್ಯ ಮನೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಂಥ ಅವರನ್ನು ನೋಡಿದೆ ಭಾಗ್ಯ ಕುಟುಂಬ ಶಾಕ್ ಆಗುತ್ತೆ. ಯಾಕಂದರೆ ಅವ್ರು ಅಂದ್ಕೊಂಡಿದ್ರು ಜಸ್ಟ್ ಕಿಶನ್ ಪೂಜಾ ಬರ್ತಾರೆ ಅಂತ. ಬಟ್ ಇಡೀ ಫ್ಯಾಮಿಲಿ ಬಂದಾಗ ಅವ್ರಿಗೆ ಅಡುಗೆ ಮಾಡಿಲ್ಲದೆ ಇರೋದ್ರಿಂದ ಸ್ವಲ್ಪ ಕಷ್ಟವಾಗ್ಬಿಡುತ್ತೆ. ಅದೇ ಕಾರಣಕ್ಕೆ ಆದೀಶ್ವರ್ ಕಿಶನ್ ಹತ್ರ ಸ್ವಲ್ಪ ಸಮಯವನ್ನು ಕೇಳ್ತಾರೆ. ಆ ಒಂದು ಕಡಿಮೆ ಟೈಮಲ್ಲಿ ನಾಲ್ವರು ಹೆಣ್ಮಕ್ಳು ಕೂಡ ಸೇರ್ಕೊಂಡಿದ್ದೆ ಭರ್ಜರಿಯಾಗಿ ಹಬ್ಬದ ಊಟವನ್ನು ತಯಾರಿಸ್ತಾರೆ. ಇಂಥ ಒಂದು ಶಾರ್ಟ್ ಟೈಮಲ್ಲಿ ಇಷ್ಟು ರುಚಿಯಾಗಿ ತಯಾರಿಸೋದನ್ನು ನೋಡಿ ಆದೀಶ್ವರ್ ಹಾಗೆ ಕಿಶನ್ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಜೊತೆಗೆ ಮನೆಯವ್ರು ಎಲ್ಲರನ್ನ ಕೂರಿಸಿ ಊಟವನ್ನು ಕೂಡ ಬಡಿಸ್ತಾರೆ. ಆದೀಶ್ವರ್ ಕೂಡ ಭಾಗ್ಯ ಮನೆಯಲ್ಲಿ ಒಬ್ಬರಾಗಿ ಎಲ್ರಿಗೂ ಕೂಡ ಊಟ ಬಡಿಸ್ತಾರೆ. ಈ ಕಡೆ ಮೀನಾಕ್ಷಿ ಕನಿಕಾ ಅಂತೂ ಆದೀಶ್ವರ್ದು ಅತಿ ಆಗ್ತದೆ. ಯಾಕೆ ಈ ರೀತಿ ಆಗ್ಬಿಟ್ಟ, ಇಲ್ಲ ಹೀಗೆ ಆದರೆ ನಮ್ಮ ಕೈಯಿಂದ ಜಾರಿ ಹೋಗ್ಬಿಡ್ತಾನೆ ಅಂತ ಹೇಳ್ತಾರೆ. ಇದರ ನಡುವೆ ಕನಿಕಾಗೆ ಭಾಗ್ಯಗೆ 25 ಲಕ್ಷ ರೂಪಾಯಿ ಆದೀಶ್ವರ್ ಗಿಫ್ಟ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ಆಕೆ ಉರ್ದೋಗ್ಬಿಡ್ತಾಳೆ. ಹಾಗಂತ ಮಾತ್ರಕ್ಕೆ ಆದೀಶ್ವರ್ಗೆ ಹೇಳಿ ಕೊಡಬೇಡ ಅಂತ ಅಂತೂ ಹೇಳೋಕ್ಕಾಗೋದಿಲ್ಲ. Because Adishwar ಮುಂದೆ ಯಾರ ಮಾತು ಕೂಡ ನಡೆಯೋದಿಲ್ಲ. ಅವರಿಬ್ಬರು ಕೂಡ ಅಂದರೆ ಮೀನಾಕ್ಷಿ ಮತ್ತು ಕನಿಕಾ ಭಾಗ್ಯ ಮನೆಗೆ ಬಂದಿದ್ದ ಗಿಫ್ಟ್ ಏನು ಅನ್ನೋದನ್ನು ತಿಳ್ಕೊಳ್ಳೋಕೆ ಅಂದಮೇಲೆ ತಿಳ್ಕೊಂಡಂತ ಆಯಿತು, ಇನ್ನೇನಿದೆ ನಮ್ಮ ಕೆಲಸ ಅಂತ ಅಂದ್ಕೊಂಡಿದ್ದೆ. ಕಾಮತ್ ಅವ್ರ ಜೊತೆ ಅವರು ಕೂಡ ಮನೆಗೆ ಹೊರಟು ಬಿಡ್ತಾರೆ. ಇದ್ರ ನಡುವೆ ತಾಂಡವ್ ಮತ್ತು ಶ್ರೇಷ್ಠರನ್ನು ಕೂಡ ಆದೀಶ್ವರ್ ಭಾಗ್ಯ ಮನೆಗೆ ಇನ್ವೈಟ್ ಮಾಡ್ತಾರೆ. ಆತ ಕಡೆ ಶ್ರೇಷ್ಠಗೆ ಯಾವುದೇ ಕಾರಣಕ್ಕೂ ಭಾಗ್ಯ ಮನೆಗೆ ಬರೋದಕ್ಕೆ ಇಷ್ಟ ಇರುವುದಿಲ್ಲ. ಬಟ್ ತಾಂಡವ್ ಮಾತ್ರ ಬ್ರದರ್ ಹೇಳಿದ್ದಾರೆ, ಪ್ಲೀಸ್ ನನಗೋಸ್ಕರ ಬಾ, ನಾನು ಒಬ್ಬನೇ ಹೋದರೆ ಆ ಮನೆ ನಿಜವಾಗ್ಲೂ ನನಗೆ ಇರಿಟೇಟ್ ಆಗುತ್ತೆ, ನೀನು ಕೂಡ ನನ್ನ ಜೊತೆ ಬಾ ಅಂತ ಹೇಳಿ ಕರ್ಸ್ಕೊಂಡು ಬರ್ತಾರೆ. ತದನಂತರ ಇಲ್ಲಿ ಶ್ರೇಷ್ಠ ಇಡೀ ಅಕ್ಕಪಕ್ಕದ ಮನೆಯವ್ರು ಎಲ್ರಿಗೂ ಕೂಡ ಒಂದು ಬಾಗಿನವನ್ನು ಅರ್ಶಿನ ಕುಂಕುಮವನ್ನು ಭಾಗ್ಯ ಕೊಡ್ತಾರೆ. ಇದರ ನಡುವೆ ಶ್ರೇಷ್ಠ ಮಾಂಗಲ್ಯವನ್ನು ಹಾಕ್ಕೊಳ್ಳದೆ ಬಂದಿರೋದ್ರಿಂದ ಅಕ್ಕಪಕ್ಕದ ಮನೆಯವರು ಏನಮ್ಮ ಇದು, ಅರ್ಶಿನ ಕುಂಕುಮ ಕೊಟ್ಟಾಗ ಮೊದಲು ಮಾಂಗಲ್ಯಕ್ಕೆ ಹಾಕೋಬೇಕು, ಅದನ್ನೇ ಹಾಕ್ಕೊಂಡು ಬಂದಿಲ್ವಲ್ಲ ನೀನು, ಏನು ಕತೆ ಇದು, ಇವತ್ತಿನ ಹೆಣ್ಮಕ್ಳುಗಳಿಗೆ ನಾವು ಏನೇ ಹೇಳಿದ್ರು ಕೂಡ ನಾವೇನು ಅಡ್ಗುಲಜ್ಜಿದೆ ಹೇಳ್ತಾ ಇದ್ದೀವಿ ಅಂತ ಅಂದ್ಕೊಂಡ್ಬಿಡ್ತೀರ ಅಲ್ವಾ, ಬೆಲೆನೇ ಇಲ್ಲ ಅಲ್ವಾ ಹಿರಿಯರ ಮಾತುಗಳಿಗೆ, ಹಾಗೆ ಹೀಗೆ ಅಂತ ಶ್ರೇಷ್ಠ ಬಗ್ಗೆ ಮಾತಾಡ್ತಾರೆ. ತದನಂತರ ಇವ್ರಿಗೆಲ್ಲ ಹೇಳಿದ್ರೆ ಪ್ರಯೋಜನ ಏನೂ ಇಲ್ಲ ಇವತ್ತಿನ ಕಾಲದಲ್ಲಿ ಅಂತ ಹೇಳ್ತಾರೆ. ಇದರ ನಡುವೆ ಆದೀಶ್ವರ ಮುಂದೆನೇ ತಾಂಡವನ್ನ ಮಾತನಾಡಿಸ್ಬಿಡ್ತಾರೆ ಅಕ್ಕಪಕ್ಕದ ಮನೆಯವರು, ತಾಂಡವ ಹೇಗಿದೆಯಾ ಅಂತ. ಒಂದು ಕ್ಷಣ ಆ ತಾಂಡವ್ಗೆ ಏನಪ್ಪ ಇದು, ನನ್ನ ಮಾತಾಡಿಸ್ಬಿಟ್ರಲ್ಲ ಆದಿಬ್ರೋಗೆ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ನಾನು ಭಾಗ್ಯ ಕಂಡ ಅಂತ ಹೇಳಿ ಅನಿಸುತ್ತೆ. ಆದೀಶ್ವರ್ ಪ್ರಶ್ನೆ ಮಾಡ್ತಾರೆ ಕೂಡ, ನಿಮ್ಗೆ ಹೇಗೆ ಗೊತ್ತು ತಾಂಡವ್ ಅಂತ. ಆದರೆ ಆಲ್ರೆಡಿ ಭಾಗ್ಯ ಅರಿಶಿನ ಕುಂಕುಮಕ್ಕೆ ಕರೆಯೋಕೆ ಹೋಗ್ದಾಗಲೇ ಹೇಳಿದರು, ತಾಂಡವ್ ಏನಾದರೂ ಬಂದರೆ ನೀವು ಅವರನ್ನು ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ಹಾಗೆ ಇದ್ಬಿಡಿ ಅಂತ. ಹಾಗಾಗಿ ಅದನ್ನು ನೆನಪು ಮಾಡಿಕೊಂಡಿದ್ದೆ. ಅಲ್ಲಿರ್ತಕ್ಕಂಥ ಜನಗಳು ಕೂಡ ನೀವು ಮಾತಾಡ್ತಿದ್ರಲ್ವ, ಹಾಗಾಗಿ ಹೆಸರು ಕೇಳಿಸ್ಕೊಂಡು ಹೇಳಿದ್ವಿ ಅಂತ ಹೇಳಿ ಬಚಾವ್ ಮಾಡಿಬಿಡ್ತಾರೆ.
ತದನಂತರ ಅರ್ಶಿನ ಕುಂಕುಮ ತಗೊಂಡು ಎಲ್ಲರೂ ಕೂಡ ಮನೆಯಿಂದ ಹೊರಡೋ ಸಮಯದಲ್ಲಿ ಆದೀಶ್ವರ ಬ್ರೀಫ್ ಕೇಸ್ ತಗೊಂಡು ಬರ್ತಾರೆ. ಯಾರು ಕೂಡ ಹೋಗಬೇಡಿ, ಸ್ವಲ್ಪ ಹೊತ್ತು ಇಲ್ಲೇ ಇರಿ ಅಂತಿದ್ದಾರೆ. ಯಾಕಪ್ಪ ಏನಾಯಿತು ಅಂತ ಭಾಗ್ಯ, ಮಾವ, ಅಪ್ಪ ಎಲ್ಲರೂ ಕೂಡ ಕೇಳ್ತಿದ್ದಾರೆ, ಗಾಬರಿ ಆಗ್ತಿದ್ದಾರೆ. ಅಯ್ಯೋ ಅಂಥದ್ದೇನು ಕೂಡ ಗಾಬರಿ ಮಾಡ್ಕೋಬೇಡಿ, ಒಂದು ಒಳ್ಳೆ ವಿಷಯನ ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ಅಷ್ಟೇ ಅಂತ ಹೇಳ್ತಾರೆ. ಏನದು ವಿಷಯ ಅಂತದಾಗಲೇ ಈ ಕಡೆ ಅವತ್ತು ತಾವು ಫೈಲ್ ಬಿಟ್ಟು ಹೋಗಿದ್ದು, ಅದನ್ನು ಭಾಗ್ಯ ತಂದುಕೊಟ್ಟಿದ್ದು, ಅದಕ್ಕೂ ಮುನ್ನ ಯಾರು ಅವರ ಪ್ರಾಜೆಕ್ಟನ್ನು ಓಕೆ ಮಾಡದೇ ಇದ್ದಿದ್ದು, ಆ ಫೈಲನ್ನು ಪ್ರೊಡ್ಯೂಸ್ ಮಾಡಿದ ನಂತರ ಎಲ್ಲರೂ ಕೂಡ ಒಂದು ಪ್ರಾಜೆಕ್ಟನ್ನು ಓಕೆ ಮಾಡಿದ್ದು, ಜೊತೆಗೆ ಅಲ್ಲಿ ಇರ್ತಕ್ಕಂಥ ಮಗುನ ಕಾಪಾಡಿದ್ದು ಎಲ್ಲವನ್ನ ಕೂಡ ಆದೀಶ್ವರ್ ಎಲ್ಲರ ಮುಂದೆ ಹೇಳ್ತಾರೆ. ಎಲ್ರಿಗೂ ಕೂಡ ನಿಜವಾಗ್ಲೂ ಭಾಗ್ಯ ಒಳ್ಳೆ ಕೆಲಸ ಮಾಡಿದಾಳೆ ಅನಿಸುತ್ತೆ. ತದನಂತರ ಹಾಗಾಗಿ ನಾನು ಇವ್ರಿಗೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದು ನನ್ನ ತೀರ್ಮಾನ ಮಾತ್ರ ಅಲ್ಲ, ಅಪ್ಪ ಕೂಡ ಇದನ್ನೇ ಡಿಸೈಡ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಜೊತೆಗೆ ತಾಂಡವ್ ನಾನು ಇಬ್ಬರು ಕೂಡ ಸೇರಿಕೊಂಡು ಕೊಡ್ತಾ ಇದ್ದೀವಿ ಅಂತ ತಿಳಿಸಿ ಒಂದು ಬ್ರೀಫ್ ಕೇಸಲ್ಲಿ ಭಾಗ್ಯ ಕೈಗೆ ಇಡ್ತಾರೆ. ಅದನ್ನು ನೋಡಿದ್ದೆ ಬೇಡ ಬೇಡ ಅಂತ ಭಾಗ್ಯ ಹೇಳ್ತಾರೆ, ಬಟ್ ನೀವು ತಗೊಳ್ಳೇಬೇಕು ಅಂತ ಭಾಗ್ಯಗೆ ಕೊಡ್ತಾರೆ. ನಂತರ ಇಲ್ಲಿ ತನ್ವಿ ಏನಿದೆ ನೋಡಮ್ಮ ಅಂತಿದ್ದಾಗೆ ಭಾಗ್ಯ ಓಪನ್ ಮಾಡ್ತಾರೆ. ನೋಡಿ ಶಾಕ್ ಆಗುತ್ತೆ, ಏನಿದು ಇಷ್ಟೊಂದು ದುಡ್ಡು ಆದೀಶ್ವರ್ ಅವರ, ನನಗೆ ಯಾಕೆ ತಗೊಳ್ಳಿ, ನಂಗೆ ಬೇಡ ಅಂದಾಗ ಏನು ಮಾತಾಡ್ತಿದ್ರ ನೀವು, ಅದರಲ್ಲಿ ಏನು ಜಸ್ಟ್ 25 ಲಕ್ಷ ಇದೆ ಅಷ್ಟೇ ಅಂದ ತಕ್ಷಣ ಅಕ್ಕಪಕ್ಕದ ಮನೆಯವರೆಲ್ಲ ಓ ಮೈ ಗಾಡ್ ಅಂತ ಅನ್ಕೋತಾರೆ. ನಂತರ ಈ ರೀತಿಯಾಗಿ ಲಕ್ಷ್ಮೀ ಹಬ್ಬದಲ್ಲಿ ಮನೆಗೆ ಬಂದಿರೋ ದುಡ್ಡನ್ನು ಕಳಿಸ್ಬಾರ್ದು ಭಾಗ್ಯ, ಅದು ಅಪಚಾರ ಆಗ್ಬಿಡತ್ತೆ ಅಂತ ಹೇಳಿ ಅಕ್ಕಪಕ್ಕದವರು ಕೂಡ ಹೋಗ್ತಾರೆ. ನಂತರ ಇಲ್ಲಿ ಸುನಂದ್ ಅವರು ಕೂಡ ತಗೋ, ಅದರಲ್ಲಿ ಏನಿದೆ ಭಾಗ್ಯ, ಗಿಫ್ಟ್ ತಾನೇ ಕೊಡ್ತಿರೋದು ಅಂತ ಹೇಳ್ತಾರೆ. ಈ ಕಡೆ ಬೇಡವೇ ಬೇಡ ಅಂತ ಭಾಗ್ಯ ಹೇಳ್ತಾರೆ. ನನಗೆ ಭಾರ ಆಗ್ಬಿಡುತ್ತೆ, ಆಮೇಲೆ ನಾನು ಮಾಡಿರೋ ಸಹಾಯಕ್ಕೆ ನನಗೆ ಇವತ್ತು ಸಮಾಧಾನ ಇರೋದಿಲ್ಲ, ನನಗೆ ಸಹಾಯಕ್ಕೆ ಒಂದು ಒಳ್ಳೆ ರೀತಿ ನನಗೆ ಅನ್ನಿಸ್ಬೇಕು ಅಂದರೆ, ಅದಕ್ಕೆ ಬೆಲೆ ಸಿಗಬೇಕು ಅಂದರೆ ದಯವಿಟ್ಟು ನೀವು ಇದನ್ನು ವಾಪಸ್ ತಗೊಳ್ಳಿ ಅಂತ ಆದೀಶ್ವರ್ ಹತ್ರ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೋತಾರೆ. ನಂತರ ಆದೀಶ್ವರ್ ಕೂಡ ನಂದು ಹಠಾನೇ ಅಂತ ಅಂದ್ಕೊಂಡಿದ್ದೆ, ದೇವ್ರ ಮನೆಯಲ್ಲಿಟ್ಟು ನೀವು ತಗೊಳ್ಳೇಬೇಕು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಭಾಗ್ಯಗೆ ಅದೇ ತಲೆನೋವಾಗ್ಬಿಟ್ಟಿದೆ. ಈ ಕಡೆ ಮಾವ ಅಮ್ಮ ಇಬ್ಬರು ಹೇಳ್ತಿದ್ದಾರೆ, ಗಿಫ್ಟ್ ತಾನೇ ತಗೋ, ನೀನು ಒಳ್ಳೆ ರೀತಿಯಲ್ಲಿ ನಿನಗೆ ಗಿಫ್ಟ್ ಸಿಕ್ಕಿರೋದೇ ಹೊರತು ಯಾವುದೇ ಕೆಟ್ಟ ಕೆಲಸ ಮಾಡಿ ಅಲ್ಲ ಅಲ್ವಾ ಅಂತಿದ್ರೆ, ಇಲ್ಲ ಈ ದುಡ್ಡು ತಗೊಳ್ಳೋ ಯೋಗ್ಯತೆ ನನಗಿಲ್ಲ, ಈ ದುಡ್ಡು ನಂದಲ್ಲ ಅಂತ ಭಾಗ್ಯ ತುಂಬ ಸ್ವಾಭಿಮಾನದಿಂದ ಮಾತನಾಡ್ತಿದ್ದಾರೆ. ಅಕ್ಕಪಕ್ಕದ ಮನೆಯವರು ಒಂದಷ್ಟು ಜನ ಮತ್ತೆ ಬರ್ತಾರೆ ಅರ್ಶಿನ ಕುಂಕುಮಕ್ಕೆ ಅಂತ. ಬಂದವರು ದುಡ್ಡು ಸಿಕ್ತಂತಲ್ಲ, ಎಲ್ಲಿ ದುಡ್ಡು ಕೊಟ್ರಂತಲ್ಲ, ಎಲ್ಲಿ ಅದನ್ನ ನೋಡ್ತೀವಿ ತೋರಿಸು ಅಂತ ಕೇಳಿ ತೋರಿಸ್ಕೋತಾರೆ, ನೋಡ್ತಾರೆ. ಅಬ್ಬ ಎಷ್ಟು ಅದೃಷ್ಟ ಮಾಡಿದ್ಯಾ ನಿಜವಾಗ್ಲೂ, ಇಡೀ ಜನ್ಮ ಪರ್ಯಂತ ದುಡಿದ್ರು ನಮಗೆ ಇಷ್ಟು ದುಡ್ಡು ಸಂಪಾದನೆ ಮಾಡೋಕ್ಕಾಗೋದಿಲ್ಲ, ಇನ್ನೇನೇ ನಮ್ಗೆ ಕಷ್ಟ ಬಂದರೂ ಬ್ಯಾಂಕಿಗೆ ಹೋಗೋದು ಬೇಡ, ನಿನ್ನ ಹತ್ರನೇ ಬರ್ಬೋದು ರೇಷನ್ ಗಿಷನ್ಗೆ ದುಡ್ಡು ಇಸ್ಕೊಳ್ಳೋಕೆ ಕೊಡ್ತೀಯ ಅಲ್ವಾ ಭಾಗ್ಯ ಅಂತೆಲ್ಲ ಹೇಳ್ತಾರೆ. ತದನಂತರ ಹೊರಡ್ತಾರೆ. ಈ ಕಡೆ ಭಾಗ್ಯಗೆ ನಿಜವಾಗ್ಲೂ ಒಂದು ದುಡ್ಡು ಒಂದು ರೀತಿಯ ಸಂಕಷ್ಟವನ್ನೇ ತಂದುಬಿಟ್ಟಿದೆ ಅಂತ ಹೇಳ್ಬೋದು. ಇತ್ತ ಕಡೆ ಕುಸುಮರು ಆದೀಶ್ವರ್ ಅವ್ರಿಗೆ ತೆಗೆದಿರೋ ಫೋಟೋಸ್ ಎಲ್ಲ ಕಳಿಸ್ತಾರೆ. ಫೋಟೋಸ್ ನೋಡಿ ತುಂಬ ಖುಷಿ ಆಗುತ್ತೆ ಆದೀಶ್ವರ್ಗೆ. ಒಬ್ಬ ಅತಿಥಿಗಳನ್ನು ತಮ್ಮ ಮನೆಯವ್ರ ರೀತಿ ಟ್ರೀಟ್ ಮಾಡ್ತಕ್ಕಂಥ ಮನೆ ಇದೆ ಅನಿಸುತ್ತೆ ಅಂತ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಹೇಗಿತ್ತು ಊಟ ಎಲ್ಲ ಅಂತ ಕೇಳ್ತಾರೆ ಕುಸುಮ ಅವರು. ತುಂಬ ಚೆನ್ನಾಗಿತ್ತು ಅಂತ ಹೇಳಿದಾಗ, ಏನು ಚೆನ್ನಾಗಿತ್ತು, ಈಗ ನಮ್ಮ ಮನೇಲಿ ಖುಷಿನೇ ಇಲ್ಲ ಅಂತ ಹೇಳ್ತಾರೆ. ಏನಾಯಿತು ಅಂದಾಗ ಫೋಟೋ ತೆಗೆದು ಕಳಿಸ್ತಾರೆ. ಭಾಗ್ಯ ದುಡ್ಡನ್ನ ಮುಂದೆ ತಲೆ ಮೇಲೆ ಕೈ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ನೋಡಿದೆ ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ದಾರೆ ಅವರು ಅಂತ ಆದೇಶ್ವರ್ ಕೇಳ್ತಾರೆ. ನಮ್ಮ ಭಾಗ್ಯಲಕ್ಷ್ಮಿ ಏನಕ್ಕೆ ಈ ರೀತಿ ಯೋಚನೆ ಮಾಡ್ತಿದ್ದಾರೆ ಅಂತ. ಆದೇಶ್ವರ್ ಭಾಗ್ಯಲಕ್ಷ್ಮಿ ಅದನ್ನ, ನಮ್ಮ ಭಾಗ್ಯಲಕ್ಷ್ಮಿ ಅದನ್ನ ಅಂತ ಅದನ್ನು ಹಾಗೆ ರಿವೈಂಡ್ ಮಾಡಿ ರಿವೈಂಡ್ ಮಾಡಿ ಒಂದು 3-4 ಬಾರಿ ಕೇಳಿಸ್ಕೋತಾರೆ ಕುಸುಮ ಅವರು. ಹೌದು, ಅವಳು ತುಂಬ ಸ್ವಾಭಿಮಾನಿ, ಅದಕ್ಕೋಸ್ಕರ ಯೋಚನೆ ಮಾಡ್ತಿದ್ದಾಳೆ. ನಾವು ಎಷ್ಟೇ ಹೇಳಿದ್ರು ಕೂಡ ಅವಳು ನಂದಲ್ಲ ನಂದಲ್ಲ ಅಂತಲೇ ಹೇಳ್ತಿದ್ದಾಳೆ. ನೀವೇ ಕಾಲ್ ಮಾಡಿಬಿಡಿ ಫ್ರೆಂಡ್ ಅಂತ ಹೇಳಿದಾಗ ಸರಿ ಆಯಿತು ಗೆಳತಿ ಅಂತ ಹೇಳ್ತಾರೆ. ಆದರೂ ಕೂಡ ನಾನು ಮಾಡೋದು ಚೆನ್ನಾಗಿರತ್ತಾ ಇಲ್ಲ, ನನ್ನ ಗೆಳತಿ ಹೇಳಿದ್ಮೇಲೆ ಮಾಡಿಲ್ಲ ಅಂದರೆ ತಪ್ಪಾಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ. ಭಾಗ್ಯಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದಾಗೆ ಭಾಗ್ಯ ಕೂಡ ಅನ್ಕೋತಾರೆ, ಇಲ್ಲ ಇವ್ರಿಗೆ ಈಗಲೇ ಹೇಳಿಬಿಟ್ರೆ ಒಳ್ಳೇದು ಅಂತ. ನಂತರ ಏನು ಮಾಡ್ತಿದ್ರಾ, ಹೋ ದುಡ್ಡಿನ ಬಗ್ಗೆನೇ ಯೋಚನೆ ಮಾಡ್ತಿದ್ರಾ, ಕೋಪ ಬಂದಿರಬೇಕಲ್ವ ನಿಮಗೆ ನನ್ನ ಮೇಲೆ ಅಂತ ಆದೀಶ್ವರಿ ಹೇಳೋದಕ್ಕೆ, ಪ್ಲೀಸ್ ದಯವಿಟ್ಟು ಈ ದುಡ್ಡು ತೊಗೊಂಡು ಹೋಗ್ಬಿಡಿ, ಇದು ದುಡ್ಡು ನಮ್ಮದಲ್ಲ, ದಯವಿಟ್ಟು ಇದನ್ನು ತೊಗೊಳ್ಳಿ ಅಂತ ಹೇಳ್ತಿದ್ದಾರೆ. ಇಲ್ಲ ನನಗೆ ತುಂಬ ಕೋಪ ಬಂದ್ಬಿಡುತ್ತೆ, ಪ್ಲೀಸ್ ತೊಗೊಳ್ಳಿ ಅಂತಿದ್ರು ಇಲ್ಲಿ ಆದೀಶ್ವರ್. ನೀವು ಸುಮ್ಮನೆ ವಿನಾಕಾರಣ ಏನೇನೋ ಅನ್ಕೋತಿದ್ರ, ಅದು ನಿಮಗೆ ಸೇರಬೇಕಾಗಿದ್ದದ್ದು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಆದೀಶ್ವರ್ ಆಫೀಸ್ಗೆ ಹೋಗ್ಬಿಡ್ತಾರೆ. ಬೆಳಗ್ಗೆ ಆಗ್ತದಂತೆ ಭಾಗ್ಯ ದುಡ್ಡು ತೊಗೊಂಡಿದ್ದ, ಇದು ನನಗೆ ಸೇರಿದ್ದಲ್ಲ, ದಯವಿಟ್ಟು ತೊಗೊಳ್ಳಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳಿಗೆ ನಿಜವಾಗ್ಲೂ ಕೂಡ ಈ ಒಂದು ದುಡ್ಡು ಭಾರ ಅಂತ ಅನ್ನಿಸ್ಬಿಡುತ್ತೆ. ನಮ್ದಲ್ಲದ ದುಡ್ಡು ನಿಜವಾಗ್ಲೂ ಭಾರವಾಗ್ಬಿಡುತ್ತೆ. ಯಾವುದೇ ಶ್ರಮ ಇಲ್ಲದೆ ಬಂದಿರತಕ್ಕಂಥ ದುಡ್ಡು ನಮ್ಮದು ಅಂತ ಅನಿಸೋದಿಲ್ಲ, ದಯವಿಟ್ಟು ತಗೊಳ್ಳಿ ಅಂದಾಗ ಯಾರಾದರೂ ಈ ರೀತಿ ದುಡ್ಡನ್ನು ಕೊಟ್ಟು ಸಿಕ್ಕಿದ್ದನ್ನ ಈ ರೀತಿ ಕೊಟ್ಬಿಡ್ತಾರ ವಾಪಸ್? ಖಂಡಿತ ಇಲ್ಲ. ನಿಮಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಇದು ಭಾರ ಅನ್ಸುತ್ತಾ? ಸರಿ ಆಯಿತು ಬಿಡು, ನಾನು ನೋಡೇ ಬಿಡ್ತೀನಿ, ಒಂದು ವಾರ ನಾನು ಕೂಡ ನಿಮ್ಮ ರೀತಿ ಲೈಫ್ ಲೀಡ್ ಮಾಡ್ತೀನಿ ಅಂತ ಸವಾಲನ್ನು ಸ್ವೀಕರಿಸ್ತಿದ್ದಾರೆ ಆದೇಶ್ವರಿ. ಕಡೆ ಭಾಗ್ಯ ಏನು ಮಾಡ್ತಿದ್ರ ನೀವು ಅಂತಂದ್ರೆ, ಇಲ್ಲ ಇನ್ನು ಮುಂದೆ ನಾನು ಕೂಡ ಒಂದು ವಾರ ನಿಮ್ಮದೇ ರೀತಿ ಲೈಫ್ ಲೀಡ್ ಮಾಡ್ತೀನಿ ಅಂತಂದ್ರೆ, ಆ ಕಡೆ ಶ್ರೇಷ್ಠ ಅಂತೂ ತಾಂಡವ್ ಮೇಲೆ ಕೋಪ ಮಾಡ್ಕೋತಿದ್ದಾರೆ. ಆ ಭಾಗ್ಯ ಯಾಕಷ್ಟು ದುಡ್ಡು ಕೊಡಬೇಕಿತ್ತು, ನೀನು ಕೂಡ ಅದಿಬ್ರು ಅದಿಬ್ರು ಅಂದ್ಕೊಂಡು ಕೂತಿದ್ಯಲ್ಲ, ಸುಮ್ಮನೆ ಆ ಕೆಲಸನೇ ಬಿಟ್ಬಿಡು ಅಂತಂದ್ರೆ, ಇದು ನನ್ನ ಕಂಡ ಕನಸು, ಇನ್ನೇನು ಅಂಥದ್ರಲ್ಲಿ ಆ ಕೆಲಸ ಬಿಟ್ಬಿಡೋಕ್ಕಾಗತ್ತಾ? ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಈ ಸ್ಥಾನಕ್ಕೆ ಬರುವುದಕ್ಕೆ ನಾನು, ನೀನು ಸುಮ್ಮನೆ ಏನೇನೋ ಮಾತಾಡಬೇಡ ಆದಿಬ್ರು ಬಗ್ಗೆ ಅಂತ ಶ್ರೇಷ್ಠ ಮೇಲೆ ತಾಂಡವ್ ಕೋಪ ಮಾಡ್ಕೋತಿದ್ದಾರೆ. ಇಲ್ಲಿ ಶ್ರೇಷ್ಠವಾಗಿ ಅನ್ಸೋಕೆ ಶುರು ಆಗ್ಬಿಟ್ಟಿದೆ, ಇದು ಆದಿ ಮೇಲಿರೋ ಪ್ರೀತಿನೋ ಅಥವಾ ಭಾಗ್ಯ ಮೇಲಿರೋ ಸಾಫ್ಟ್ ಕಾರ್ನರು ಅಂತ. ಇದರ ನಡುವೆ ತಾಂಡವ್ ಮತ್ತು ಶ್ರೇಷ್ಠ ನಡುವೆ ಒಂದಷ್ಟು ಗಲಾಟೆ ಆದರೆ ಈ ಕಡೆ ಆದೀಶ್ವರ್ ಭಾಗ್ಯ ರೀತಿ ಬದುಕನ್ನು ಶುರು ಮಾಡ್ತಿದ್ದಾರೆ. ಇದರ ನಡುವೆ ಭಾಗ್ಯ ಮೇಲೆ ಲವ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಇತ್ತ ಕಡೆ ತಾಂಡವೇ ಇವರಿಬ್ಬರ ಲವ್ ಸ್ಟೋರಿಗೆ ಬ್ರಿಡ್ಜ್ ಆಗಬೇಕಾಗತ್ತೆ. ಏನಾಗುತ್ತೆ ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.